ಸಿದ್ದು ಗ್ಯಾರಂಟಿಗಳಿಗೆ ಫುಲ್ ಮಾರ್ಕ್ಸ್, ವಿಶ್ವಸಂಸ್ಥೆಯಿಂದ ಸಿಕ್ತು ಭಾರಿ ಮೆಚ್ಚುಗೆ.
ಮಹಿಳಾ ಪರ ಗ್ಯಾರಂಟಿಗೆ ವಿಶ್ವಸಂಸ್ಥೆ ಗುಣಗಾನ.
BJPಗರಿಗೆ siddaramaiah ಮತ್ತೆ ಗುದ್ದು.
narendra modi, ಯಾಕ್ರಿ ಇಷ್ಟೊಂದು ಸುಳ್ಳು ಹೇಳ್ತೀರಿ ನೀವು?
ಸಿಎಂ siddaramaiah ಗ್ಯಾರಂಟಿಗಳಿಗೆ ಫುಲ್ ಮಾರ್ಕ್ಸ್ ಸಿಕ್ಕಿದೆ. modi ಮೆಚ್ಚಿಕೊಂಡಿಲ್ಲ ಅಂದ್ರೆ ಏನಂತೆ, ವಿಶ್ವಸಂಸ್ಥೆಯಿಂದಲೇ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. bjp ಅಧಿಕಾರದಲ್ಲಿರುವ ರಾಜ್ಯಗಳಲ್ಲೂ ಸಿದ್ದು ಗ್ಯಾರಂಟಿಗಳಿಗೆ ಪ್ರಶಂಸೆ ವ್ಯಕ್ತವಾಗ್ತಿದೆ. ಈ ಬಗ್ಗೆ ಸಿಎಂ siddaramaiah ಗುಟ್ಟು ಬಿಟ್ಟುಕೊಟ್ಟಿದ್ದು BJPಗರನ್ನ ಸದನದಲ್ಲೇ ತರಾಟೆಗೆ ತಗೊಂಡಿದ್ದಾರೆ. ಹಾಗಾದ್ರೆ ಸಿದ್ದು ಗ್ಯಾರಂಟಿಗಳಿಗೆ ವಿಶ್ವಸಂಸ್ಥೆಯಿಂದ ಮೆಚ್ಚುಗೆ ವ್ಯಕ್ತವಾಗಿದ್ದು ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅದ್ಯಾವ bjp ನಾಯಕರು congress ಗ್ಯಾರಂಟಿಗಳನ್ನ ಟೀಕಿಸುತ್ತಿದ್ರು, ಅವರೇ ಈಗ ಗ್ಯಾರಂಟಿಗಳನ್ನ ಹೊಗಳುತ್ತಿದ್ದಾರೆ. ಅದ್ಯಾವ ಪ್ರಧಾನಿ modi ಸಿದ್ದು ಗ್ಯಾರಂಟಿಗಳ ಬಗ್ಗೆ ಕೊಂಕು ಮಾತನಾಡಿದ್ರು, ಇದೀಗ ಅವರದೇ ಪಕ್ಷ ವಿವಿಧ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗಲೇ ಸಿಎಂ siddaramaiah ಗ್ಯಾರಂಟಿಗಳಿಗೆ bjp ಅಧಿಕಾರದಲ್ಲಿರುವ ರಾಜ್ಯಗಳಿಂದಲೂ ಮೆಚ್ಚುಗೆ ವ್ಯಕ್ತವಾಗ್ತಿದೆ ಅಂತೇಳಿ ಖುದ್ದು ಸಿಎಂ siddaramaiah ಹೇಳಿಕೊಂಡಿದ್ದಾರೆ.
ಮಹಿಳಾ ಪರ ಗ್ಯಾರಂಟಿಗೆ ವಿಶ್ವಸಂಸ್ಥೆ ಗುಣಗಾನ.
ಹೌದು ವೀಕ್ಷಕರೇ, ಇವತ್ತು ವಿಧಾನಸಭಾ ಅಧಿವೇಶನದಲ್ಲಿ ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆಗೆ ಉತ್ತರಿಸಿರುವ cm siddaramaiah 2025ರ ಜನವರಿ 3ರಂದು ಚಂದ್ರಬಾಬು ನಾಯ್ಡು ಅವರ ಸರ್ಕಾರದ ಮಂತ್ರಿಗಳು ಹಾಗೂ ಅಧಿಕಾರಿಗಳು ಗ್ಯಾರಂಟಿ ಯೋಜನೆಗಳ ಕುರಿತು ಅಧ್ಯಯನ ಮಾಡಿದ್ದಾರೆ. ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ನನ್ನನ್ನ ಭೇಟಿಯಾಗಿ ಚರ್ಚಿಸಿರುವುದಾಗಿ ಸದನದಲ್ಲಿ cm siddaramaiah ಹೇಳಿದ್ದಾರೆ. ಇದೇ ರೀತಿ 2025ರ ಫೆಬ್ರವರಿ 2ರಂದು ಮಹಾರಾಷ್ಟ್ರದ ಸಾರಿಗೆ ಸಚಿವರಾದ ಪ್ರತಾಪ್ ಸರ್ನಾಯ್ಕ್ ಶಕ್ತಿ ಯೋಜನೆ ಬಗ್ಗೆ ಚರ್ಚಿಸಿ ತೆರಳಿದ್ದಾರೆ. ವಿಶೇಷ ನೋಡಿ, ಮಹಾರಾಷ್ಟ್ರದಲ್ಲಿರುವುದು bjp ಸರ್ಕಾರ, ಆದ್ರೆ bjp ಮಂತ್ರಿಗಳೇ ಬಂದು ರಾಜ್ಯದ ಶಕ್ತಿ ಯೋಜನೆ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂದ್ರೆ ಅಲ್ಲಿಗೆ ಸಿದ್ದು ಯೋಜನೆಗಳಿಗೆ ಅದೆಷ್ಟು ಬೆಲೆ ಇದೆ ಅಂತ. ಇದೇ ರೀತಿ 2025ರ ಫೆಬ್ರವರಿ 5ರಂದು ಕೇರಳದಿಂದ ಸಚಿವರು ಬಂದು ಅಧ್ಯಯನ ಮಾಡಿ ಹೋದ್ರು. ಇವರೆಲ್ಲ ಸುಮ್ಮನೆ ಬಂದು ಹೋಗುತ್ತಾರೆ ಅಂತೇಳಿ cm siddaramaiah ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಇಂಥ ಸುದ್ದಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಹೆಚ್ಚು ಸದ್ದು ಮಾಡಲ್ಲ. ಆದ್ರೆ ತೆಲಂಗಾಣದ congress ಸಿಎಂ ರೇವಂತ್ ರೆಡ್ಡಿ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲಾಗದೆ ಪರದಾಡುತ್ತಿದ್ದಾರೆ ಅನ್ನೋ ಸುದ್ದಿಯನ್ನ ಮಾತ್ರ ದೊಡ್ಡ ಬ್ರೇಕಿಂಗ್ ಅನ್ನೋ ರೀತಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬಿಂಬಿಸುತ್ತಿರೋದು ನಿಜಕ್ಕೂ ವಿಪರ್ಯಾಸ. ನಿಮ್ಗೆ ಗೊತ್ತಿರಲಿ, 2023ರಲ್ಲಿ ರಾಜ್ಯದಲ್ಲಿ siddaramaiah ಸರ್ಕಾರ ಅಸ್ತಿತ್ವಕ್ಕೆ ಬಂದ ಆರಂಭದಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದ್ರೆ ಆರ್ಥಿಕವಾಗಿ ದಿವಾಳಿಯಾಗುತ್ತೆ, ಅಭಿವೃದ್ಧಿಗೆ ಹಣ ಇರೋದಿಲ್ಲ ಅಂತೇಳಿ ರಾಜ್ಯ bjp ನಾಯಕರು ಮಾತ್ರವಲ್ಲ ದೇಶದ ಪ್ರಧಾನಿಗಳು ಕೂಡ ಟೀಕೆ ಮಾಡಿದ್ರು. ಆದ್ರೆ ಆನಂತರ ಅವರೇ ಲೋಕಸಭಾ ಚುನಾವಣೆಯಲ್ಲಿ modi ಕಿ ಗ್ಯಾರಂಟಿ ಅಂತ ಘೋಷಣೆ ಮಾಡಿದ್ದಾರೆ. ಗ್ಯಾರಂಟಿಗಳನ್ನ ನಿರಂತರವಾಗಿ ವಿರೋಧಿಸಿದವರೇ ಈ ಕೆಲಸ ಮಾಡಿದ್ದೀರಿ, ಅನೇಕ ರಾಜ್ಯಗಳಲ್ಲಿ ಇದನ್ನ ನಕಲು ಮಾಡಿದ್ದೀರಿ. ವಿರೋಧ ಮಾಡುವುದಾದ್ರೆ ನಕಲು ಯಾಕೆ ಮಾಡಬೇಕಿತ್ತು? ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ, ನಾವು ವಾಸ್ತವವನ್ನ ಹೇಳುತ್ತಿದ್ದೇವೆ ಅಂತೇಳಿ cm siddaramaiah bjp ನಾಯಕರನ್ನ ತರಾಟೆಗೆ ತಗೊಂಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ, ವಿಶೇಷವಾಗಿ ಗ್ಯಾರಂಟಿ ಯೋಜನೆಗಳನ್ನ ಮಾಧ್ಯಮಗಳು, ಜನರು, ವಿಶ್ವವಿದ್ಯಾನಿಲಯಗಳು, ಆಮೇಲೆ ವಿದ್ವಾಂಸರು ಎಲ್ಲ ಶ್ಲಾಘಿಸಿದ್ದಾರೆ.
ಸರ್ಕಾರದ ಕಾರ್ಯಕ್ರಮಗಳನ್ನ, ವಿಶೇಷವಾಗಿ ಗ್ಯಾರಂಟಿ ಯೋಜನೆಗಳನ್ನ ಮಾಧ್ಯಮಗಳು, ಜನರು, ವಿಶ್ವವಿದ್ಯಾನಿಲಯಗಳು, ವಿದ್ವಾಂಸರು ಶ್ಲಾಘಿಸಿದ್ದಾರೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧ್ಯಕ್ಷ ಫಿಲೆಮನ್ ಯಂಗ್ ಗ್ಯಾರಂಟಿಗಳನ್ನ ಒಪ್ಪಿಕೊಂಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ.
ನಾನು ಈಗ ಒಂದು ಮಾತನ್ನ ಶ್ಲಾಘನೆ ಮಾಡಿರೋರ ಹೆಸರು ಹೇಳಿದ್ರೆ ಬಹುಶಃ ನೀವು ಒಪ್ಕೋತೀರಿ ಅಂತ ನನ್ನ ಭಾವನೆ. ಫಿಲೇಮಾನ್ ಹ್ಯಾಂಗ್ ಯಾರವರು? ಕ್ಯಾಮರೂನ್ ದೇಶದವರು, UNO general body ಅಧ್ಯಕ್ಷರು. ಅವರು ಹೇಳ್ತಾರೆ, ಕರ್ನಾಟಕಕ್ಕೆ ಬಂದು ನಮ್ಮ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ನಮ್ಮಲ್ಲಿ ನಮ್ಮ ರಾಜ್ಯದ ಅನೇಕ ಪತ್ರಿಕೆಗಳು ಕೂಡ ಬರೆದಿದ್ದಾವೆ.
ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಗಳು ಗ್ಯಾರಂಟಿ ಯೋಜನೆಗಳನ್ನ ಶ್ಲಾಘಿಸಿ ಬರೆದಿರೋದು ಸದನದ ಗಮನದಲ್ಲಿದ್ದರೂ BJPಯವರು ಸುಳ್ಳು ಹೇಳಿದ್ದಾರೆ. 2020ರಲ್ಲಿ ನಾವು ಗ್ಯಾರಂಟಿಗಳನ್ನ ಘೋಷಿಸಿದಾಗಲೂ ಪತ್ರಿಕೆಗಳು ಶ್ಲಾಘಿಸಿ ಬರೆದಿವೆ ಅಂತೇಳಿ cm siddaramaiah ಸದನಕ್ಕೆ ತಿಳಿಸಿದ್ದಾರೆ.
ಕನ್ನಡದ, ಇಂಗ್ಲಿಷ್ನ ಮತ್ತೆ ಕನ್ನಡ ಪತ್ರಿಕೆಗಳು ಈ ತರ ಅನೇಕ ಶ್ಲಾಘನೆ ಮಾಡಿ ಬರೆದಿದ್ದಾವೆ. ಇದು ಸದನದ ಗಮನದಲ್ಲಿದ್ದರೂ ಕೂಡ, ವಿರೋಧ ಪಕ್ಷದ ಗಮನದಲ್ಲಿದ್ದರೂ ಕೂಡ ಸುಳ್ಳು ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳಿಂದ ಒಂದು ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗುತ್ತೆ, ಅರ್ಥವ್ಯವಸ್ಥೆ ಅಲ್ಲೋಲ ಕಲ್ಲೋಲವಾಗುತ್ತೆ ಅಂತ ಪುಂಗಿದ್ದ bjp ನಾಯಕರು ಈಗ ಅವೇ ಗ್ಯಾರಂಟಿ ಯೋಜನೆಗಳನ್ನ ಮಹಾರಾಷ್ಟ್ರ, ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ದಿಲ್ಲಿ ಸೇರಿದಂತೆ ದೇಶದ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಜಾರಿಗೆ ತರೋದಾಗಿ ಘೋಷಿಸಿದ್ದಕ್ಕೆ bjp ನಾಯಕರು ಹೊಟ್ಟೆ ಕಿಚ್ಚಿನ ರಾಜಕಾರಣ ಮಾಡ್ತಿದ್ದಾರಾ? ಆಗ ಗ್ಯಾರಂಟಿ ಯೋಜನೆಗಳನ್ನ ವಿರೋಧಿಸಿದವರೇ ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿರೋದಕ್ಕೆ bjp ನಾಯಕರ ಈ ನವರಂಗಿ ನಾಟಕದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.